ನಮಸ್ಕಾರ ಅರ್ಚಕರೇ, ನಮಸ್ಕಾರ.
ಓ ನಮಸ್ಕಾರ.
ನಮಗೆ ಸ್ವಲ್ಪ ಪ್ರಸಾದ ಕೊಡಿ, ಯಾಕಂದ್ರೆ ನನ್ನ ಹೆಂಡತಿ ಹೊಟ್ಟೆ ತುಂಬಾ ಹಸಿತಾ ಇದೆ ಅಂತೆ.
ಅಲ್ಲಲ್ಲೇ ತಮ್ಮ, ಕೂನಿಲ್ಲ ಪರಿಚಯ ಇಲ್ಲ, ಒಳಗೆ ಗರ್ಭಗುಡಿ ಒಳಗೆ ಬಂದ ಕಿಸಿಂದ ಅರ್ಚಕರ ಹತ್ರ ಪ್ರಸಾದ ಕೇಳಕತ್ತಿಯಲ್ಲ, ತನ್ನ ಪರಿಚಯ ಅನ್ನೋದ್ರ ಹೇಳಿ ಪ್ರಸಾದ ಕೇಳಬೇಕು, ಹೌದಿಲ್ಲ?
ಪರಿಚಯ ತಗೊಂಡು ನೀವೇನು ಮಾಡ್ತೀರಿ? ಯಾಕಂದ್ರೆ ನಾನು ತುಂಬಾ ನನ್ನ ಹೆಂಡತಿ ಹೊಟ್ಟೆ ಹಸಿತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಪ್ರಸಾದ ಕೊಟ್ರೆ ಪುಣ್ಯ ಕಟ್ಟಿಕೊಳ್ಳಿರಿ.
ಅಲ್ಲಲೇ ತಮ್ಮ, ನಿನ್ನ ಪರಿಚಯ ಸ್ವಲ್ಪ ಸ್ವಲ್ಪ ಹತ್ತಾಕತೈತಿ, ಆದ್ರೆ ನೀ ಯಾರು ಅನ್ನೋದು ಗೊತ್ತಾಗವತ್ತು.
ಅರ್ಚಕರೇ, ನಾನು ಇದೇ ಊರಿನವನು, ಆದರೆ ಇದು ಆಟ ನನ್ನನ್ನು ಈ ಊರಿಂದ ದೂರ ಮಾಡೈತಿ ಅರ್ಚಕರೇ, ದೂರ ಮಾಡೈತಿ.
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡು ಅರ್ಚಕರೇ, ನಾನು ಇದೇ ಊರಿನ ಅಗರ್ಭ ಶ್ರೀಮಂತನ ಸಿಪುತ್ರಪ್ಪ ಅವರ ಮನೆಯಲ್ಲಿ ದುಡಿಯುತ್ತಿರುವ ಧರ್ಮ ಅಂತ ನನ್ನ ಹೆಸರು.
ಅಂದರೆ 25 ವರ್ಷಗಳ ಹಿಂದೆ ಇದೇ ಊರಿನ ಅಗರ್ಭ ಶ್ರೀಮಂತ ಶಿವಪುತ್ರಪ್ಪ ಸಾವುಕಾರ ತಂಗಿನ ಓಡಿಸ್ಕೊಂಡು ಹೋದ ಧರ್ಮ್ಯ.
ಏನು ಯಪ್ಪ, ಎಂತ ಮಾತು ಮಾತಾಡಕತ್ತಿ, ಎಂತ ಮಾತು ಮಾತಾಡಕತ್ತಿ? ಶ್ರೀಮಂತನ ತಂಗಿನ ಓಡಿಸ್ಕೊಂಡು ಹೋದವ, ಶ್ರೀಮಂತನ ತಂಗಿನ ಓಡಿಸ್ಕೊಂಡು ಹೋದವ ಅಂತ.
ಹೌದಲ್ಲೇ ತಮ್ಮ, ಇದ್ದಕ್ಕಿದ್ದ ಮಾತು ಹೇಳ್ರ ಎದ್ದು ಬಂದು ಎದಿಗೆ ಹೋದ್ರಂತ. ಯಾಕಂದ್ರ ಊರಾಗ ಅಗರ್ಭ ಶ್ರೀಮಂತರು ಸಾವುಕಾರ ತಂಗಿನ ಓಡಿಸ್ಕೊಂಡು ಹೋಗಿಲ್ಲ, ನಿನ್ನಂತ ತಿನ್ನಾಕ ಪ್ರಸಾದ ನಾ ಕೊಡ್ಬೇಕಾ?
ಯಾಕಂದ್ರ ತುಂಬಾ ಹೊಟ್ಟೆ ಹಸ್ತಾ ಇದೆ. ಈ ಬಡ ಜೀವ ಊಟ ಮಾಡಿ 3 ದಿನವಾಯ್ತು. ಅದು ಅಲ್ಲದೆ ನನ್ನ ಹೆಂಡತಿ ಹಸುಗೂಸಿ ನನ್ನ ಕಟ್ಟಿಕೊಂಡು ಹೊಟ್ಟೆ ಹಸಿಕೊಂಡ ನಿಮ್ ಮುಂದೆ ಬಂದಿದ್ದಾಳ. ಯಾಕಂದ್ರೆ ನೀವು ಸಾಕ್ಷಾತ್ ದೇವರಿದ್ದಂಗ. ಅದಕ್ಕ ಸ್ವಲ್ಪ ನನಗ್ ಕೊಡದಿದ್ರೆ ಹೊಟ್ಟೆ ಹೊತ್ತ ನನ್ನ ಹೆಂಡತಿಗೆ ಸ್ವಲ್ಪ ಪ್ರಸಾದ ಕೊಟ್ಟ ಪುಣ್ಯ ಕಟ್ಕೋರಪ್ಪ, ಪುಣ್ಯ ಕಟ್ಟುಕೋ.
ಲೇ ಧರ್ಮಣ್ಣ, ಊಟ ಮಾಡಿ 3 ದಿನ ಆದ್ರೂ ಆಯ್ತು, 30 ದಿವಸ ಆದ್ರೂ ಆಯ್ತು, ನಿಮ್ಮಂತವರಿಗೆ ಪ್ರಸಾದ ಕೊಟ್ರಿ ಆ ಭಗವಂತ ನನ್ನನ್ನು ಕೂಡ ಮೆಚ್ಚಲಾರ.
ನೋಡಿದೆಯಾ ಸುವರ್ಣ, ಒಬ್ಬ ಪೂಜಾರಿ ಊರಾಗ ನಮ್ಮನ್ನು ಬಿಟ್ಕೋಕ ಹಿಂದ ಮುಂದ ನೋಡಾಕತ್ತಾನ. ಅದಕ್ಕ ನನ್ನ ಮನಸ್ಸು ಯಾಕೆ ಏನ್ ಹೇಳಾಕತ್ತೈತಿ ಗೊತ್ತೈತೇನ? ಬಂದ ದಾರಿಗೆ ಸುಂಕಿಲ್ಲ ಅಂತ ಮುರಳಿ ಎಲ್ಲಾದ್ರೂ ಎಲ್ಲಾದ್ರೂ ಹೋಗೋಣ ಬಾ ಅಂತ ಅಂತವ್ರು ಯಾಕತ್ತೈತೆ ಸುವರ್ಣ, ಅಂತವ್ರು ಯಾಕತ್ತೈತೆ.
ರೀ, ಹಾಗನ್ಬೇಡ್ರಿ. ನಮ್ಮ ಅಣ್ಣನ ಹತ್ರ ಹೋಗೋಣ, ನಮಗೆ ಹೊಟ್ಟೆ ತುಂಬಾ ಊಟ ಕೊಡುತ್ತಾನೆ. ನಮ್ಮ ತವ್ರ ಮನೆಗೆ ಹೋಗೋಣ ನಡಿ.
ಇನ್ನಾದ್ರೂ ತವ್ರ ಮನೆ ತವ್ರ ಮನೆ ಅಂತ ಬಡ್ಕೋಕತ್ತೀಯಲ್ಲ. ಆಯ್ತು, ನಿನ್ನ ಇಚ್ಛೆಯಂತೆ ನಿನ್ನ ಅಣ್ಣನ ಮನೆಗೆ ಹೋದರೆ ಇರಲಿ, ನಾ ಇಲ್ಲಾದ್ರೂ ನಿನಗೆ ಊಟ ತಂದೆ ತರುತ್ತೆ. ಇಲ್ಲೇ ಮಗುವಿನ ಹಾಕಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೋ.
ಆಯ್ತು. ಹಾ, ಬೇಗ ಬನ್ನಿ.
ಸುವರ್ಣ, ನಿನಗೆ ಹೇಗಾದರೂ ಮಾಡಿ ನಾನು ಊಟ ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ಜೋಪಾನ, ಅಲ್ಲಿವರೆಗೂ ಸ್ವಲ್ಪ ಮಗುವಿನ ಹುಷಾರ. ನಾನು ಬರ್ತೀನಿ ಕಣೆ.
ಹಾ, ಬೇಗ ಬನ್ನಿ.
ಲಗ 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 ಶಾಟ್ ಲಗ ರೇ.
ಧರ್ಮ್ಯ, ಲೇ ಧರ್ಮ್ಯ,
ನಮಸ್ಕಾರ ರೀ ಅಪ್ಪ ಗೌಡ್ರ, ನಮಸ್ಕಾರ.
ಬೆಂಕಿ ನಮಸ್ಕಾರಕ್ಕೆ. ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಭಿಕಾರಿಯಾದ ನೀನು ಎಂದು ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ಈ ಶ್ರೀಮಂತನ ತಂಗಿಯನ್ನು ಪ್ರೀತಿಸಿ ಓಡಿಸಿಕೊಂಡು ಹೋದೆಯೋ, ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ನಿಮ್ಮಿಬ್ಬರಿಗೆ ಹುಡುಕುವ ಸ್ಥಳ ಒಂದು ದಿನ ಈ ಶಿವಪುತ್ರಪ್ಪ ಸಾಹುಕಾರನಿಗೆ. ಆದರೆ ನೀವಿಬ್ಬರ ಬಂದ ವಿಷಯ ಆ ಪೂಜಾರಿ ಹೇಳಿದ ತಕ್ಷಣವೇ ನಾನು ಮಾಡುವ ಕಾರ್ಯವೆಲ್ಲವನ್ನು ಬಿಟ್ಟು ನಿಮ್ಮಿಬ್ಬರನ್ನು ಸರ್ವನಾಶ ಮಾಡಲು ಬಂದಿರುವೆ.
ಗೌಡ್ರ, ಹಂಗನ್ಬೇಡ ಯಪ್ಪ, ಹಂಗನ್ಬೇಡ. ಯಾರು ತಪ್ಪು ಮಾಡಬಾರ್ದಂತ ತಪ್ಪ ನಾವೇನು ಮಾಡಿಲ್ಲ ಯಪ್ಪ, ನಾವೇನು ಮಾಡಿಲ್ಲ. ಈ ಸಮಾಜದಾಗ ಎಲ್ಲರೂ ಪ್ರೀತಿ ಮಾಡ್ತಾರ, ಹಾಗೂ ನಾವು ಪ್ರೀತಿ ಮಾಡಿ ಏನೋ ಕೆಟ್ಟಗಳಿಗೆ ಈ ಊರು ಬಿಟ್ಟು ಹೋಗೇವಿ. ಅದನ್ನ ಅದನ್ನ ನೀನು ಹೊಟ್ಟೆ ಹಾಕೊಂಡ ನಮ್ಮನ್ನ ಕ್ಷಮಿಸಿ ಕ್ಷಮಿಸುವಪ್ಪ, ನಿನ್ನ ಕಾಲು ಹಿಡಿದು ಕೇಳ್ಕೊತೇನೆ.
ಸರಿಯಾಸದ ಹೊಲಸು ಸೂಳೆಯ ಮಗನೇ, ಕ್ಷಮಿಸಲು ನಾನೇನು ದೇವರನಲ್ಲ. ಈ ಕಲಿಯುಗದ ಮಾನವ ರೂಪದ ರಾಕ್ಷಸ.
ಯಪ್ಪ, ತಪ್ಪು ಮಾಡಿವಿ ನಿಜ. ಯಾಕ ಬಡವರ ಶ್ರೀಮಂತ ಹೆಣ್ಣುಗಳನ್ನು ತಪ್ಪು ಪ್ರೀತಿ ಮಾಡಬಾರ್ದೇನು ಯಪ್ಪ, ಪ್ರೀತಿ ಮಾಡಬಾರ್ದೇನೆ? ಏನೋ ಆಗಿ ಹೋಗೈತಿ. ಎಲ್ಲೇ ಎಲ್ಲೇ ಈ ಊರಾಗ ಒಂದು ಮೂಲ್ಯಾಗ ಜಾಗ ಕೊಟ್ಟ ಪುಣ್ಯ ಕಟ್ಕೊಂಡ, ಪುಣ್ಯ ಕಟ್ಕೊಂಡ್ರ ನಿಮಗ ಬಹಳ ಪುಣ್ಯ ಆಗ್ತೈತಿ ಯಪ್ಪ. ಯಾವ್ದಾರ ಒಂದು ಮೂಲ್ಯಾಗ ಜಾಗ ಕೊಟ್ಟ ನನ್ನನ್ನು ಈ ಊರಾಗ ಉಳ್ಕೋ ಹಂಗ ಆಶ್ರಯ ಮಾಡಿಕೊಡು ಯಪ್ಪ, ಆಶ್ರಯ ಮಾಡಿಕೊಡ. ಯಾಕಂದ್ರೆ ಇವಳು ನಿನ್ನ ಚಿಕ್ಕಪ್ಪನ ಮಗಳಾದ್ರೆ ಏನಾಯ್ತ? ಅವಳು ನಿನ್ನ ಒಡ ಹುಟ್ಟಿದಂಗ ತಂಗಿದ್ದಂಗ. ತಂಗಿ ಅಂದ್ರ ನೀವು ಒಂದ ಕರುಳಿನವ್ರಿದ್ದಂಗ, ಒಂದ ಕರುಳು ಹುಟ್ಟಿಕೊಂಡ ಹಚ್ಚಿಕೊಂಡು ಹುಟ್ಟಿದ್ದೀರಿ. ನಮ್ಮನ್ನ ಕ್ಷಮಿಸಿ ಬಿಡುವಯಪ್ಪ, ಕ್ಷಮಿಸಿ ಬಿಟ್ಟ ಈ ಊರಾಗ ಎಲ್ಲರ ಜಾಗ ಕೊಟ್ಟು ಬಿಡ.
ಏನಂದಲೇ ಬಡವ, ಏ ಶ್ರೀಮಂತ, ನಿನಗೆ ಊರಿನಲ್ಲಿ ಒಂದು ಸ್ಥಾನ ಕೊಟ್ಟು ಜೀವನ ನಡೆಸೋದಕ್ಕೆ ಒಂದು ಸ್ಥಾನ ಕೊಡಬೇಕೆ? ಹಲೇ ಹುಚ್ಚು, ಈ ಶ್ರೀಮಂತ ನಿಮ್ಮಿಬ್ಬರನ್ನು ಸರ್ವನಾಶ ಮಾಡಲು ಬಂದಿರುವಾಗ ಈ ಊರಿನಲ್ಲಿ ಒಂದು ಸ್ಥಾನ ಕೊಟ್ಟರೆ ಈ ಶ್ರೀಮಂತನಿಗೆ ನನ್ನೂರಿನಲ್ಲಿ ಅವಮಾನ.
ಅಣ್ಣ, ಇದರಲ್ಲಿ ಅವ್ರದ್ದೇನು ತಪ್ಪಿಲ್ಲ, ತಪ್ಪು ನಂದೇ. ಅಣ್ಣ, ಈ ತಂಗಿ ಮಾಡಿದ ತಪ್ಪಿಗೆ ನಿಮ್ಮಲ್ಲಿ ಕ್ಷಮನೆ ಇಲ್ವಾ?
ತಂಗಿ, ಅಣ್ಣ ತಂಗಿಯರೆಂಬ ನಾನು ಬಂದ ಎಂದು ಈ ಬಡ ಬಿಕಾರಿದು ಓಡಿ ಹೋದೆಯೋ ಆವತ್ತೇ ಸತ್ತು ಹೋಯಿತು ಅಣ್ಣ ತಂಗಿಯರೆಂಬ ಋಣಾನುಬಂಧ.
ಗೌಡ್ರೆ, ಯಾಕೋ ಯಪ್ಪ ಇಷ್ಟೊಂದು ಕಟಕವಾಗಿ ಮಾತಾಡಕತ್ತಿ? ಈ ಊರ್ ಜನ ನಿನಗ ತಿಳಿಯಾಗ ತುಂಬಿರ್ಬೇಕ. ಬಡವ ನಿನ್ನ ತಂಗಿನ ಓಡಿಸ್ಕೊಂಡು ಹೋಗ್ಯಾನ, ಬಡವ ನಿನ್ನ ತಂಗಿನ ಓಡಿಸ್ಕೊಂಡು ಹೋದ ಅಂತ. ಆದ್ರ ನಿನ್ನ ತಂಗಿನ ಓಡಿಸ್ಕೊಂಡು ಹೋಗಿ ನಾ ಏನ ಬೀದ್ಯಾಗ ಬಿಟ್ಟಿಲ್ಲ ಯಪ್ಪ, ಬೀದ್ಯಾಗ ಬಿಟ್ಟಿಲ್ಲ. ಏಳು ಹೆಜ್ಜೆ ಸತ್ತ ಬಲಿ ತುಳಿದು ನಿನ್ನ ತಂಗಿಗೆ ಕರಿಮಣಿ ಸರ ಕಟ್ಟಿ ಪತಿಯಾಗಿದ್ದೇನೆ. ಅಕ್ಕಿನ ಹಂಗ ಹಂಗ ಓಡಿಸ್ಕೊಂಡು ಹೋಗಿ ಇಟ್ಕೊಂಡಿಲ್ಲ ಯಪ್ಪ, ಹಂಗ ಹೋಗಿ ಇಟ್ಕೊಂಡಿಲ್ಲ. ಊರ್ ಜನ ಏನ ಮಾತಾಡ್ದತ್ತಿ, ನೀ ಹೊಟ್ಟೆಗೆ ಹಾಕೊಂಡ್ರ ನಿನಗ್ ಪುಣ್ಯ ಬರ್ತೈತಿ ಅಂತ ಮತ್ತೆ ಮತ್ತೆ ಕೇಳ್ತಾನ.
ಸಟಿ ಲೇ ಸಟಿ,
ಓರಿಯಪ್ಪ
ಎಷ್ಟು ತಿದ್ದಿ ಬುದ್ಧಿ ಹೇಳಿದರು
ನಾಯಿ ಬಾಲ ವಂಕರ
ಅಲ್ಲಲ್ಲಿ ಬಗ್ಗು ಜಾತಿಯಲ್ಲ ಬಡವರ ಜಾತಿ.
ಈ ಬಡವರು.
ಬಡವರಂದ್ರ ನಾಲ್ಗಿ ಮ್ಯಾಲ್ ನಡ್ಕೊಳ್ಳೋ ಜಾತಿ. ಸತ್ಯ ಹರಿಶ್ಚಂದ್ರ ವಂಶದವರಿದ್ದಂಗ. ಎಷ್ಟು ತಿದ್ದಿ ಬುದ್ಧಿ ಹೇಳಿದರು ಬಗ್ಗು ಜಾತಿ ಅಲ್ಲ.
ಅದ ಅಲ್ಲೇ ಹೇಳ್ರಿ. ದೀಪ ಆರು ಮುಂದ ಉರಿದ ಅದ.
ಇರ್ಲಿ, ಅದಕ್ಕಾಗಿ ಈ ನಿನ್ನ ಕೈಯಲ್ಲಿರುವ ಆಯುಧ
ಹಾ. ಏ ತಗೊಂಡ್ ಬಿಡ್ರಿ ಆಕಿನ. ಬ್ಯಾಟಿ ಆಡೇ ಬಿಡುನ್ರಲ್ಲ, ಚಿಲಕ್ ಚಿಲಕ್ ಚಿಗಿಸಿ ಬಿಡು ಆಕಿನ. ತಗೋರಿ ಆಕಿನ.
ಗೌಡ್ರೆ, ನಮ್ಮನ್ನು ಏನು ಮಾಡಬೇಡಿ. ಬಂದಿಗೆ ದಾರಿಗೆ ಸುಂಕಿಲ್ಲ ಅಂತ ನಾವು ಗಂಡ ಹೆಂಡತಿ ಹೊರಗೆ ಹೊರಟು ಹೋಗಿ ಬಿಡುತ್ತೇವೆ. ಬಾಸುವರ್ಣ, ಹೋಗೋಣ. ಗೌಡ್ರೆ, ನಮ್ಮನ್ನೇನು ಮಾಡಬೇಡಿ, ಕೈ ಮುಗಿದು ಕೇಳಿಕೊಳ್ತೇನೆ.
ಏನು? ಹೊರಟು ಹೋಗೋದು? 10 ವರ್ಷಗಳ ಹಿಂದಿನಿಂದ ನಿಮ್ಮಿಬ್ಬರ ನೋಡದೇ ಇರುವ ಈ ಶ್ರೀಮಂತನಿಗೆ ಇವತ್ತು ನನ್ನ ಊರಿಗೆ ಬಂದು ಈ ಶ್ರೀಮಂತನ ಊರಿನಲ್ಲಿ ಕಾಲಿಟ್ಟಿದ್ದೀರ ಅಂದ ಮೇಲೆ ನಿಮ್ಮಿಬ್ಬರ ದೇಹ ಯಮನ ಪಾದ ಸೇರಬೇಕು. ಜಲಕ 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 ಜಲಕ.
ಗೌಡ್ರೆ, ಬಿಡಿ ಗೌಡ್ರೆ, ನಮ್ಮನ್ನೇನು ಮಾಡಬೇಡಿ ಗೌಡ್ರೆ.
ಏ ಗೌಡ್ರ, ತಲಿ ಬರಬರತಿಲ್ರಿ. ಯಾರ್ಯಾರು ಕೊಲಕ್ ಹೋಗಿ ಯಾರ್ಯಾರು ಕೊಲ್ತೀರಿ? ಮಂದಿ ನೋಡ್ಯಾರ, ಬರ್ರಿ, ತಪ್ಸ್ಕೊ ಬರ್ರಿ ಮೊದಲ.